ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಎರಡು ಮೂರು ದಿನಗಳಿಂದ ಯಾವುದೇ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಿರ್ಲಿಲ್ಲ. ಹಲವಾರು ಕಾರಣಗಳು, ನಾನು ವೈಯಕ್ತಿಕವಾಗಿ ಸ್ವಲ್ಪ ಬ್ಯುಸಿ ಇದ್ದೆ, ಕುಟುಂಬದೊಂದಿಗೆ ಒಂದಿಷ್ಟು ಸಮಯವನ್ನು ಕಳೆಯೋದಕ್ಕೆ. ಸೊ ನಮ್ಮ ಊರಿಗೆ ಬಂದಿರೋದ್ರಿಂದ ಸೊ ಯಾವ ಮಾಹಿತಿ ವಿಡಿಯೋಗಳನ್ನ ಏನು ಹಾಕಕ್ಕಾಗ್ತಿಲ್ಲ. ಸೊ ನಿನ್ನೆ ನನ್ನ ಹುಟ್ಟು ಹಬ್ಬದ ಪ್ರಯುಕ್ತ ತುಂಬಾ ಜನ ವಿಶ್ ಮಾಡಿದ್ರಿ. ಸೊ ನಿಮ್ಮೆಲ್ಲರ ಒಂದು ಆರೈಕೆಗಳು, ಆಶೀರ್ವಾದ ಎಲ್ಲವೂ ಕೂಡ ನನ್ನ ಮೇಲೆ ಹೀಗೆ ಇರಲಿ. ಅಂಡ್ ಯಾರು ನನ್ನ ದ್ವೇಷ ಮಾಡ್ತಾರೋ, ಯಾರು ನನ್ನ ಪ್ರೀತಿ ಮಾಡ್ತಾರೋ, ಎಲ್ಲರೂ ನಾನು ಸಮಾನವಾಗಿ ಸ್ವೀಕರಿಸ್ತೀನಿ. ಯಾಕಂದ್ರೆ ಮೊದಲಿನಿಂದಲೂ ಕೂಡ ನನಗೆ ಆ ಪ್ರವೃತ್ತಿ, ಆ ಮನಸ್ಥಿತಿ ಬಂದ್ಬಿಟ್ಟಿದೆ. ಹುಟ್ಟಿದ ಕ್ಷಣದಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ಜೀವಿಸ್ತಾ ಇರೋ ಬದುಕಲ್ಲಿ ಅವಮಾನಗಳು, ಹತಾಶೆಗಳು, ನೋವುಗಳು ಎಲ್ಲವನ್ನು ಕಂಡಿದ್ದೀನಿ. ನಾನು ಅದನ್ನ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಕೂಡ ಬರೆದು ಹಾಕಿದ್ದೆ. ಆ ಪೋಸ್ಟ್ ಅನ್ನ ತುಂಬಾ ಜನ ನೋಡಿ ಕೆಲವೊಂದು ಸಲಹೆಗಳನ್ನ ನೀಡಿದ್ರಿ ನನಗೆ, ಏನ್ ಮಾಡಿ ಅಪ್ಕಮಿಂಗ್ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ. ನೋಡಿ, ನನಗೆ ಒಂದು ಜೀವನದಲ್ಲಿ ಒಂದು ಸ್ವಾಭಿಮಾನ ಇರುವಂತದ್ದು, ನನ್ನ ಕಷ್ಟಗಳನ್ನ ಹೇಳ್ಕೊಂಡ್ ಹೇಳ್ಕೊಳ್ಳೋ ಸಮಯದಲ್ಲಿ ಎಲ್ಲರೂ ಒಂದೇ ರೀತಿ ಸ್ವೀಕರಿಸಲ್ಲ ಅದನ್ನ. ಕೆಲವರಿಗೆ ನಮ್ಮ ಕಷ್ಟಗಳು ಆ, ಒಂದು ರೀತಿ ಹೌದಲ್ಲ ಪಾಪ ಅಂತ ಕಾಣಿಸಿದ್ರೆ, ಇನ್ ಕೆಲವ್ರಿಗೆ ಅದು ಒಂದ್ ಟೈಮಲ್ಲಿ ಆಡ್ಕೊಳ್ಳೋರಂತರಿಗೆ ಬಾಯಿಗೆ ಆಹಾರ ಆದಂಗೆ. ಅದಕ್ಕೆ ನಾನು ಯಾವತ್ತೂ ನನ್ನ ಸಮಸ್ಯೆಗಳನ್ನ, ಕಷ್ಟಗಳನ್ನ ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಬಟ್ ಇರ್ಲಿ, ಒಂದು ಟೈಮ್ ಹೇಳ್ಕೋಬೇಕು. ಅಂಡ್ ಇವತ್ತು ಹಲವಾರು ಬೆಳವಣಿಗೆಗಳು ನಡೆದಿದೆ, ಅದು ನಿಮ್ಗೆ ಗೊತ್ತಿದೆ ಏನೇನು ಅಂತ. ಆ ನಿಮ್ಗೆ ನೋಟಿಫಿಕೇಶನ್ ವಿಶೇಷವಾಗಿ ಕೆ ಎ ಇಂದ ಒಂದು ನೋಟಿಫಿಕೇಶನ್ ಬಂದಿದೆ. ಸೊ ಅದ್ರಲ್ಲಿ ನೀವು ನೋಡಿರ್ತೀರ ಅನ್ಕೊಳ್ತೀನಿ. ಅಂದ್ರೆ ಕೆ ಎ ಇಂಡೈರೆಕ್ಟ್ಲಿ ಹೇಳ್ತಿರೋದ್ರಿಂದ ನಾವು ನೋಟಿಫಿಕೇಶನ್ ಮಾಡೋದಕ್ಕೆ ಸಿದ್ಧ ಇದೀವಿ ಅಂತ ಹೇಳ್ತಾ ಇರೋದಷ್ಟೇ. ಸೊ ಹಂಗಾಗಿ ಆ ವಿಷಯ ಮುನ್ನೆಲೆಗೆ ಬರ್ತಾ ಇದೆ. ಅಂಡ್ ನಮ್ಮೂರಲ್ಲಿ <laughs> ನೋಡ್ತಾ ಇರ್ಬೋದು ಈಗ ನೀವು ಎಷ್ಟು ಶೆಕೆ ಇದೆ ಇಲ್ಲಿ ಅಂತಂದ್ರೆ, ಒಂದು ವಿಪರೀತ ಬಿಸಿಲು, ಅಂದ್ರೆ ಹೇಳಿ ಕೇಳಿ ಬಿಸಿಲು ನಾಡು ಅಂತಾನೆ ಕರೀತಾರೆ. ಸೊ ಒಂದು ಹಾಫ್ ಅನ್ ಅವರ್ ನೀವೇನಾದ್ರು ಕೂತ್ಕೊಂಡ್ಬಿಟ್ರೆ ವಿತೌಟ್ ಫ್ಯಾನು ಇಡೀ ಕಂಪ್ಲೀಟ್ ಸ್ನಾನ ಮಾಡ್ದಂಗೆ ಆಗುತ್ತೆ, ಅಷ್ಟು ಶೆಕೆ ಇರುತ್ತೆ. ಎನಿ ಟೈಮ್ ಹಂಗೆ ಬೇಸಿಗೆಯಲ್ಲೂ ಮಳೆಗಾಲದಲ್ಲೂ ಎಲ್ಲಾ ಕಾಲಗಳಲ್ಲೂ ಒಂದೇ ರೀತಿ ಇರುತ್ತೆ ಇಲ್ಲಿ. ಸೊ ಅದು ಕಾಮನ್. ಸೊ ಅದನ್ನ ಬಿಟ್ಟಾಕಿ. ಅಂಡ್ ತುಂಬಾ ಜನ ನನಗೂ ಲೋಕಲ್ ಅಲ್ಲಿ ಇರುವಂತ ಆಸ್ಪಿರೆಂಟ್ಸ್ಗಳು ತುಂಬಾ ಜನ ಮೀಟ್ ಆಗಿದ್ರೆ. ಸೊ ಮೀಟ್ ಆಗಿ ತುಂಬಾ ಖುಷಿ ಆಯ್ತು. ತುಂಬಾ ಜನ ವೈಯಕ್ತಿಕವಾಗಿ ಒಳ್ಳೊಳ್ಳೆ ಸಲಹೆಗಳನ್ನ ನೀಡಿದ್ರಿ. ನಮ್ಮ ಭಾಗದಲ್ಲಿ ಯಾರು ಇಂಥ ವಿಚಾರಗಳ ಬಗ್ಗೆ ಧ್ವನಿ ಎತ್ತೋರು ಇರ್ಲಿಲ್ಲ. ಹೋರಾಟಗಳು, ನೋಟಿಫಿಕೇಶನ್ ವಿಷಯ ಏನೇನೋ ಎಲ್ಲ ತಿಳಿಸ್ತೀರಾ, ಒಟ್ನಲ್ಲಿ ಒಳ್ಳೇದ್ ಮಾಡ್ತಾ ಇದಾರೆ, ಒಳ್ಳೇದಾಗ್ಲಿ ಸರ್ ಅಂತ. ಅಂಡ್ ಕೆಲವೊಂದಿಷ್ಟು ಜನಕ್ಕೆ ನಾನು ಕಳೆದ ಬಾರಿ ವಿ ಎ ಒ ಪರೀಕ್ಷೆ ಟೈಮಲ್ಲಿ ಪುಸ್ತಕಗಳನ್ನ ಕೊಟ್ಟಿದ್ದೆ ಉಚಿತವಾಗಿ. ಸೊ ಒಂದಿಷ್ಟು ಜನರಿಗೆ ನನ್ನ ಕೈಲಿ ಬಹಳ ಜನಕ್ಕೆ ತಲುಪ್ಸಕ್ ಆಗ್ಲಿಲ್ಲ, ಕೇವಲ ಒಂದು ಆರು ಏಳು ಜನಕ್ಕಷ್ಟೇ. ಅದ್ರ ಒಂದಿಬ್ರು ಪಾಪ ಅವ್ರ ಪರಿಶ್ರಮ ಕಷ್ಟಪಟ್ಟು ಓದಿ ಸೆಲೆಕ್ಷನ್ ಕೂಡ ಆದ್ರು. ಒಂದ್ ನಾಲ್ಕು ಜನರಿಗೆ ಇಲ್ಲ, ಅವ್ರು ಇನ್ನು ಓದ್ತಾ ಇದಾರೆ, ಬಟ್ ಅವ್ರಿಗೂ ಆ ಪುಸ್ತಕಗಳು ಹೆಲ್ಪ್ ಆಗಿದೆ. ಈ ಬಾರಿ ಕೂಡ ನಾನು ಹೇಳಿದ್ದೆ, ನನ್ನ ಹುಟ್ಟುಹಬ್ಬ ಆದ್ಮೇಲೆ ಎರಡನೇ ತಾರೀಕು ಆದ್ಮೇಲೆ ನಾನು ಒಂದಿಷ್ಟು ಫ್ರೀ ಬುಕ್ಗಳನ್ನ ಕೊಡ್ತೀನಿ. ಪ್ರತಿ ವರ್ಷ ನನ್ನ ಕೈಲಾದಷ್ಟು ಆ ಒಂದಿಷ್ಟು ಅಭ್ಯರ್ಥಿಗಳಿಗೆ ಹೆಲ್ಪ್ ಮಾಡೋಣ. ಪಾಪ ಗ್ರಾಮೀಣ ಭಾಗದಲ್ಲಿ ಬಡ, ಆದ್ರೆ ಎಸ್ಪೆಷಲಿ ನಮ್ಮ ರಾಯಚೂರು, ಕಲಬುರಗಿ, ಯಾದಗಿರಿ ಭಾಗದಲ್ಲಿ ತುಂಬಾ ಕಷ್ಟ ಇದೆ ಬಿಡಿ, ಅದು ಹೇಳಂಗಿಲ್ಲ. ಮನೇಲಿ ಕೂತ್ಕೊಂಡು ಓದೋಕ್ಕೂ ಕೂಡ ಆಗಲ್ಲ ನೆಮ್ಮದಿಯಿಂದ, ಅಷ್ಟು ಕಷ್ಟ ಇರುತ್ತೆ. ಬೆಳಗ್ಗೆ ಎದ್ರೆ ಕೂಲಿ ಕೆಲಸ, ಇನ್ನೇನೋ ಕೆಲ್ಸಕ್ಕೆ ಹೋಗ್ತಾರೆ, ಬಂದು ರಾತ್ರಿ ಎರಡ್ ಮೂರ್ ಅವರ್ ಓದೋದು. ಸೊ ಅಂಥವ್ರಿಗೆ ಸಹಾಯ ಮಾಡಿದೆ. ಈ ಬಾರಿ ಕೂಡ ಅಂಥವ್ರಿಗೆ ಒಂದಿಬ್ರಿಗೆ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಇನ್ನಷ್ಟು ದೇವ್ರು ನನಗೆ ಶಕ್ತಿ ಕೊಟ್ರೆ ಇನ್ನಷ್ಟು ಆಸ್ಪಿರೆಂಟ್ಸ್ಗಳಿಗೆ ಮಾಡ್ತೀನಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬಾರಿ ನನಗೆ ಸಹಾಯ ಮಾಡೋದಕ್ಕಂತಾನೆ ಒಂದಿಷ್ಟು ಜನ ಸಿಕ್ಕಿದ್ದಾರೆ. ಸೊ ಅವರ ಸಹಾಯವನ್ನು ಕೂಡ ನಾನು ಬಳಸ್ಕೊಂಡು ಮತ್ತಷ್ಟು ಜನರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಮಾಡಿದ್ದೀನಿ.
ಆಸ್ ಸೂನ್ ಆಸ್ ನಾನೊಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ. ಸೊ ಆ ವಾಟ್ಸಪ್ ಗ್ರೂಪ್ ಮೂಲಕ ಕೆಲವೊಂದಿಷ್ಟು ಜನರ ನಂಬರ್ಗಳನ್ನ ತೆಗೆದುಕೊಂಡು, ಅಂದ್ರೆ ನಿಮ್ಮ ವಿಳಾಸವನ್ನು ತೆಗೆದುಕೊಂಡು, ನಿಮಗೆ ಕೆಲವೊಬ್ರು ಕೇಳಿದ್ರಿ ಪಾಪ ಕಮೆಂಟ್ ಅಲ್ಲಿ ಇತ್ತೀಚೆಗೆ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ಅವರೆಲ್ಲರದ್ದು ಡೀಟೇಲ್ಸ್ ಸೇವ್ ಮಾಡ್ಕೊಂಡಿದ್ದೀನಿ. ಅವ್ರದ್ದೆಲ್ಲರದ್ದು ಕಮೆಂಟ್ನ ನಾನು ನೋಡಿದ್ದೀನಿ. ಅಂಡ್ ಆ ಕಮೆಂಟ್ಗೆ ಕೂಡಲೇ ನಾನು ಒಂದು ನಿಮಗೆ ನಂಬರ್ ಪಿನ್ ಮಾಡ್ತೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಅದ್ರ ಮೂಲಕ ನಿಮಗೆ ಬುಕ್ಸ್ಗಳನ್ನ ತಲುಪಿಸುವಂತ ಕೆಲಸ ಆಗುತ್ತೆ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಸೊ ಒಳ್ಳೇದು ಮಾಡೋಣ, ಒಳ್ಳೆ ವಿಷಯಗಳನ್ನ ಹಂಚೋಣ ಅಷ್ಟೇ. ಅದರಿಂದ ನಾವೇನು ಕಳ್ಕೊಳ್ಳೋದೇನಿಲ್ಲ. ಅಂಡ್ ಇನ್ನೊಂದು ಹೇಳ್ತೀನಿ, ನೋಟಿಫಿಕೇಶನ್ ವಿಷಯದಲ್ಲಿ ಯಾರೂ ಕೂಡ ತುಂಬಾ ಕಠೋರ ನಿರ್ಧಾರ ತೆಗೆದುಕೊಳ್ಬೇಡಿ. ನೋಟಿಫಿಕೇಶನ್ ಆಗ್ತಿಲ್ಲ, ಫ್ಯಾಮಿಲಿ ಒತ್ತಡ, ಸಮಾಜದ ಒತ್ತಡ, ಏನೋ ಮಾಡ್ಕೊಂಡ್ ಬಿಡೋಣ. ಇತ್ತೀಚೆಗೆ ಪಿ ಸಿ ಆಸ್ಪಿರೆಂಟ್ ಒಬ್ರು ಮಾಡ್ಕೊಂಡ್ರು. ಆ ರೀತಿ ಮಾಡಿದ್ರೆ ನೀವು ಅಲ್ಲೇ ನಿಮ್ಮ ಇಡೀ ಕುಟುಂಬ ಕೂಡ ನಿಮ್ಮ ನೆನಪಿನಲ್ಲೇ ಕೊರಗಿ ಕುಗ್ಗ್ ಹೋಗ್ತಾರೆ. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಪ್ರಾಣ ಇಟ್ಕೊಂಡಿರ್ತಾರೆ, ಅವ್ರಿಗೂ ಏನಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ದಯವಿಟ್ಟು ಯಾರು ಅಂತ ಕೆಲಸಗಳಿಗೆ ಕೈ ಹಾಕಬೇಡಿ. ನಿಮಗೆ ತ್ರಾ ಕಷ್ಟ ಆದ್ರೆ ಒಂದ್ ಸ್ವಲ್ಪ ದಿನ ಆಗುತ್ತೆ. ಎಲ್ಲರ ಬದುಕಲ್ಲೂ ಕಷ್ಟ ನಷ್ಟಗಳಾದ್ಮೇಲೆ ಒಳ್ಳೆ ದಿನಗಳು ಬರುತ್ತೆ, ಆಯ್ತಾ? ಯಾರಿಗೂ ಒಮ್ಮೆ ದೇವರು ಖುಷಿಯನ್ನು ಕೊಡಲ್ಲ, ದುಃಖ ಬರುತ್ತೆ, ಅನುಭವಿಸಿ, ಏನು ಆಗಲ್ಲ. ಶ್ರಮ ಪಡಿ, ಪಾಸಿಟಿವ್ ಆಗಿರಿ. ನೋಡಿ, ನೋಟಿಫಿಕೇಶನ್ ಆಗೇ ಆಗುತ್ತೆ, ಆಯ್ತಾ? ಈಗ ಇನ್ನೊಂದು ಇನ್ನೊಂದು ಡೌಟ್ ಎಲ್ರಿಗೂ, ಈಗ ಸ್ಥಳೀಯ ಪಂಚಾಯತ್ ಚುನಾವಣೆ ಇನ್ನೇನು ಡಿಸೆಂಬರ್ ನವೆಂಬರ್ ಬರುತ್ತೆ ಸರ್, ಅದರಿಂದ ನೋಡಿ ಸರ್ಕಾರಕ್ಕೆ ನಾಚಿಕೆ ಮನ ಮರ್ಯಾದೆ ಧಾರವಾಡದಲ್ಲಿ ಆಗಿರುವಂತ ಹೋರಾಟದ ಬಗ್ಗೆ ಪ್ರತಿ ಊರಿಗೂ ತಲುಪಿದೆ ರೀ. ನಮ್ಮ ಊರಲ್ಲಿ ಎಷ್ಟೋ ಜನ ಮಾತಾಡ್ತಿದ್ದಾರೆ ಅದ್ರ ಬಗ್ಗೆ, ಎಷ್ಟು ಹೋರಾಟ ಮಾಡಿದ್ರು ಪಾಪ ಆಸ್ಪಿರೆಂಟ್ಸ್, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಡೀ ರಾಜ್ಯದ ತುಂಬೆಲ್ಲ ಸುದ್ದಿ ಆಗಿದೆ. ಆದ್ರೂ ಸರ್ಕಾರಕ್ಕೆ ಒಂದು ಸ್ವಲ್ಪ ಆದ್ರೂ ಕಿಂಚಿತ್ತಾದ್ರೂ ಆ ನೋವು, ಆ ಕಷ್ಟ ಯಾಕೆ ಗೊತ್ತಾಗಲ್ಲ ಅವರಿಗೆಲ್ಲ. ಅವರು ತಮ್ಮದೇ ಜೀವನ ವೈಭೋಗ ಜೀವನದಲ್ಲಿದ್ದಾರೆ. ಬಡವರು ಮಕ್ಕಳ ನೋವು ಆ ಆ ಒಂದು ಫೀಲ್ಡ್ ಅಲ್ಲಿ ಇಳಿದು ನೋಡಿದಾಗ ಮಾತ್ರ ಗೊತ್ತಾಗೋದು. ಹಂಗಾಗಿ ಅವ್ರ ಕಷ್ಟ ಅವ್ರಿಗೆ ಅರ್ಥ ಆಗ್ತಿಲ್ಲ. ಅದನ್ನ ಬಿಡಿ, ನೋಟಿಫಿಕೇಶನ್ ಶೋರ್ ಆಗುತ್ತೆ, ಮಾಡೇ ಮಾಡ್ತಾರೆ. ಅವ್ರ ಮೇಲೆ ತುಂಬಾ ಒತ್ತಡ ಇದೆ. ಈಗ ಆಲ್ರೆಡಿ ಕೆ ಎ ಕೂಡ ಅದಕ್ಕೊಂದು ಸೂಚನೆ ಕೊಟ್ಟಿದೆ, ಕೆ ಪಿ ಎಸ್ ಸಿ ಇಂದ ಕೂಡ ಆಗೋದಿದೆ. ನೋಡಿ, ಯು ಪಿ ಎಸ್ ಸಿ ಇತ್ತೀಚೆಗೆ ಎಷ್ಟು ರಿಫಾರ್ಮ್ಸ್ಗೆ ಹೆಲ್ಪ್ ಮಾಡ್ತಾ ಇದೆ. ಜಸ್ಟ್ ಸ್ಟೂಡೆಂಟ್ಸ್ಗಳ ಒಂದು ಒಗ್ಗಟ್ಟು ಏನದು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಇತ್ತೀಚೆಗೆ ಇತ್ತೀಚೆಗೆ U P S C chairman ಒಂದು ದೂರದರ್ಶನ ಚಾನಲ್ ಮೂಲಕ ಹಲವಾರು ರಿಕ್ವೆಸ್ಟ್ಗಳನ್ನ ನೋಡಿದ್ರು, ಕೀ ಉತ್ತರಗಳನ್ನ ಪ್ರಕಟ ಮಾಡಬೇಕು ಪ್ರಿಲಿಮ್ಸ್ ಆದ ತಕ್ಷಣ. ಇದು ಇರಲಿಲ್ಲ ಮುಂಚೆ ಯು ಪಿ ಎಸ್ ಸಿ, ಅದ್ರ ಬಗ್ಗೆ ರಿಕ್ವೆಸ್ಟ್ ಮಾಡಿದ ತಕ್ಷಣನೇ ಸ್ಪಂದಿಸಿದ್ರು. ಹಲವಾರು ಬೇಡಿಕೆಗಳನ್ನ. ಇದ್ರ ಕೆ ಪಿ ಎಸ್ ಸಿ ಯಾಕೆ ಹಿಂಗಿದೆ, ಯಾಕೆ ಬಡವರ ಬಡವರ ಮಕ್ಕಳ ಕನಸುಗಳನ್ನ ಕೊಲ್ದಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಯಾರೂ ಕೂಡ ನಿಮ್ಮ ಒಂದು ಕನಸುಗಳನ್ನ ಕೊಲ್ಲೋದಕ್ಕೆ ಹೋಗ್ಬೇಡಿ. ಅದನ್ನ ಜೀವಂತಿಕವಾಗಿ ಇಡಿ, ಓದಿ ಎಷ್ಟಾಗುತ್ತೋ ಶ್ರಮ ಪಡಿ. ನಿಮ್ಗೆ ಸಹಾಯ ಮಾಡೋದಕ್ಕಂತ ದೇವರು ಯಾರನ್ನಾದ್ರೂ ಯಾವ್ದೋ ರೂಪದಲ್ಲಾದ್ರೂ ಕಳಿಸ್ಕೊಡ್ತಾನೆ. ನಿಮ್ಮ ಪ್ರಾಯ ಪ್ರಮ ಏನು ಪ್ರಯತ್ನ ಪ್ರಾಮಾಣಿಕವಾಗಿ ಇತ್ತು, ನಿಮ್ಮ ಗುರಿಯೆಡೆಗೆ ನೀವು ನಿಷ್ಠೆಯಿಂದಿದ್ರೆ ಖಂಡಿತವಾಗಿ ಯಾವ್ದಾದ್ರು ಒಂದು ರೂಪದಲ್ಲಿ ದೇವರು ನಿಮ್ಗೆ ಸಹಾಯ ಮಾಡೋರ್ನ ಕಳಿಸ್ತಾನೆ. ಅದು ನಿಮ್ಗೆ ಸಹಾಯ ಆಗತ್ತೆ, ನೀವು ಸಾಧಿಸ್ತೀರ ಹೊರತು ಯಾವತ್ತೂ ಕುಗ್ಗಬೇಡಿ. ನಾನು ಪ್ರತಿ ಬಾರಿ ನಮ್ಮ ಊರಿಗೆ ಬಂದಾಗ ನಮ್ಮೂರಲ್ಲಿರೋ ಕೆಲವು ಆಸ್ಪಿರೆಂಟ್ಗಳು, ಇಲ್ಲಿ ಲೈಬ್ರರಿಗೆ ಹೋದಾಗ ಅಲ್ಲಿ ಓದ್ತಿರೋರ್ನೆಲ್ಲ ನೋಡಿದಾಗ ಅನ್ಸುತ್ತೆ ನಮ್ಗೆ ಎಷ್ಟೋ ಸೌಲಭ್ಯಗಳು ಸಿಕ್ಕಿದೆ. ನಾವು ಬೆಂಗಳೂರು, ಬಿಜಾಪುರ, ಧಾರವಾಡದಂತ ನಗರಗಳು ಒಳ್ಳೊಳ್ಳೆ ಲೈಬ್ರರಿಲಿ ಕೂತ್ಕೊಂಡು ಓದ್ತಿದೀವಿ. ಪಾಪ ಅವ್ರಿಗೆ ಅದು ಫೆಸಿಲಿಟಿ ಇಲ್ಲ, ಆದ್ರೂ ಅವ್ರು ಶ್ರಮ ಪಡ್ತಿದ್ದಾರೆ. ಕೆಲವರು ಊರಲ್ಲೇ ಇದ್ಕೊಂಡು ಮೊನ್ನೆ ಜಾಬ್ ಮಾಡ್ಕೊಂಡಿದ್ದಾರೆ.
ಅಂಥದ್ರಲ್ಲಿ ನಾವು ಅಷ್ಟೆಲ್ಲ ಶ್ರಮಪಟ್ಟು ಕೋಚಿಂಗ್ ಪಡ್ಕೊಂಡು ಯಾಕೆ ನಾವು ಕುಗ್ಗಬೇಕು? ನಮಗೆ ದಾರಿ ಇದ್ದೇ ಇರುತ್ತೆ. ದಯವಿಟ್ಟು ಯಾರು ಕುಗ್ಗಬೇಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು.